ಗೂಳೂರು ಗಣೇಶನಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಈ ಗಣೇಶ ಆಕಾರ ಮತ್ತು ಗಾತ್ರಗಳಲ್ಲಿ ತನ್ನದೇ ಆದ ವಿಶೇಷ ಶೈಲಿಯನ್ನ ಹೊಂದಿದೆ. ಎಲ್ಲ ಕಡೆಗಳಲ್ಲಿ ಗಣೇಶ ಚತುರ್ಥಿಯ ದಿನ ಗಣಪತಿಯನ್ನ ಪ್ರತಿಷ್ಠಾಪಿಸಿದರೆ ಗೂಳೂರಿನಲ್ಲಿ ಅಂದು ಮಣ್ಣಿನಿಂದ ಗಣಪತಿ ಮೈದೊಳೆಯಲು ಆರಂಭಿಸುತ್ತಾನೆ. ದೀಪಾವಳಿ ಹಬ್ಬದ ದಿನ ಈ ಗಣೇಶ ಪ್ರಥಮ ಪೂಜೆಗೆ ಸಿದ್ಧಗೊಳ್ತಾನೆ. ಅಂದಿನಿಂದ 45 ದಿನಗಳ ಕಾಲ ವಿವಿಧ ಪೂಜೆ ಪುನಸ್ಕಾರಗಳಿಂದ ಆರಾಧನೆಗೊಳ್ಳುವ ಈ ಗಣಪತಿ ಕಾರ್ತಿಕ ಮಾಸದ ಕೊನೆಯಲ್ಲಿ ಕೆರೆಯೊಳಗೆ ವಿಸರ್ಜಿಸುತ್ತಾನೆ. ಭೃಗುಮುನಿಗಳಿಂದ ಮೊದಲು ಸ್ಥಾಪನೆಗೊಂಡಿರುವ ಐತಿಹ್ಯವಿರುವ ಈ ಗಣಪತಿ ಮಣ್ಣಿನಿಂದ ನಿರ್ಮಾಣಗೊಂಡಿದ್ದರೂ ಸಹ ವಜ್ರಖಚಿತವಾದ ಬೆಳ್ಳಿ ಆಭರಣಗಳನ್ನು ಧರಿಸಿಕೊಳ್ತಾನೆ. ಇದು ಈ ಗೂಳೂರು ಗಣಪನ ವಿಶೇಷ. ಇಂತಹ ವೈಶಿಷ್ಟ್ಯಪೂರ್ಣ ಗಣಪತಿಯ ದರ್ಶನ ಪಡೆಯಬೇಕಾದರೆ ನೀವು ತುಮಕೂರು ಸಮೀಪದ ಗೂಳೂರು ಗ್ರಾಮಕ್ಕೆ ಪ್ರಯಾಣ ಮಾಡಬೇಕು. ಪುರಾಣ ಪ್ರಸಿದ್ಧ ಗೂಳೂರು ಗಣೇಶನನ್ನ ಸಾವಿರಾರು ವರ್ಷಗಳ ಹಿಂದೆ ಮೊಟ್ಟ ಮೊದಲ ಬಾರಿಗೆ ಭೃಗು ಮುನಿಗಳ ಪ್ರತಿಷ್ಠಾಪನೆ ಮಾಡಿದರೆಂಬ ಇತಿಹಾಸವಿದೆ. ಅನಾದಿ ಕಾಲದಿಂದ ಕಾಶಿಯಾತ್ರೆ ಕೈಗೊಂಡಿದ್ದ ಭೃಗು ಮುನಿಗಳು ಗೂಳೂರಿನಲ್ಲಿ ತಂಗಿದ್ದ ಸಂದರ್ಭದಲ್ಲಿ ಗಣಪತಿ ಹಬ್ಬ ಬಂದ ಕಾರಣ ಅಂದು ತಾವೇ ಚಿಕ್ಕ ಗಣಪನ ಮೂರ್ತಿಯನ್ನ ನಿರ್ಮಿಸಿ ಪೂಜಿಸಿದರು. ಅಂದು ಈ ಊರಿನಲ್ಲಿ ಗಣೇಶನ ಆರಾಧನೆ ಮುಂದುವರಿಸುವ ಬಗ್ಗೆ ಜನರಿಗೆ ಸೂಚನೆ ನೀಡಿದ್ರಂತೆ. ಅವರ ಅಭಿಲಾಷೆ ಮೇರೆಗೆ ಅಂದಿನಿಂದ ಆರಂಭಗೊಂಡ ಈ ಗಣಪತಿಯ ಆರಾಧನೆ ಪ್ರತಿ ವರ್ಷ ನಿರಂತರವಾಗಿ ಸಾಗಿ ಬರ್ತಿದೆ. ಗಣೇಶ ಹಬ್ಬದ ದಿನ ಗ್ರಾಮದ ಸರ್ವ ಜನಾಂಗದ ಜನರೆಲ್ಲರೂ ಒಟ್ಟಿಗೆ ಸೇರಿ ಊರಿನ ಕೆರೆಯ ಅಂಗಳಕ್ಕೆ ತೆರಳಿ ಚಿಕ್ಕ ಗಣಪತಿಯ ಮೂರ್ತಿಯನ್ನ ಪೂಜಿಸಿ ತಂದು ದೇವಾಲಯದಲ್ಲಿ ಪ್ರತಿಷ್ಠಾಪಿಸ್ತಾರೆ. ದೊಡ್ಡ ಗಣಪತಿ ತಯಾರಿಕೆಗೆ ಅಗತ್ಯವಾದ ಕೆರೆ ಮಣ್ಣನ್ನು ಸಹ ಅದೇ ದಿನದಂದು ತಂದು ದೇವಾಲಯದ ಅಂಗಳಕ್ಕೆ ಹಾಕ್ತಾರೆ. ಅಂದಿನಿಂದ ಗಣಪತಿ ನಿರ್ಮಾಣಕ್ಕೆ ಕಾರ್ಯ ಪ್ರಾರಂಭವಾಗುತ್ತೆ. ಇಲ್ಲಿನ ಮತ್ತೊಂದು ಕುತೂಹಲ ಸಂಗತಿ ಏನೆಂದರೆ, ವಿಜಯದಶಮಿ ದಿನ ಊರಿನ ಮನೆಗಳಲ್ಲಿ ಪೂಜಿಸುವ ಚಿಕ್ಕ ಗಣಪತಿ ಮೂರ್ತಿ ದೊಡ್ಡ ಗಣೇಶನ ಉದರದೊಳಗೆ ಹಾಕಲಾಗುತ್ತೆ. ಅಷ್ಟೇ ಅಲ್ಲದೆ ಗಣಪನಿಗೆ ಪ್ರಿಯವಾದ ಭಕ್ಷ್ಯಗಳನ್ನು ಸಹ ಹೊಟ್ಟೆಗೆ ಹಾಕಿ ಗಣೇಶನನ್ನ ನಿರ್ಮಿಸಲಾಗುತ್ತೆ. ಎಲ್ಲೆಡೆ ದೀಪಾವಳಿ ಪಟಾಕಿಯ ಸದ್ದು ಮೊಳಗುವ ಸಮಯದಲ್ಲಿ ಈ ಗೂಳೂರು ಗಣೇಶನಿಗೆ ಪ್ರಥಮ ಪೂಜೆ ನಡೆಯುತ್ತೆ. ಇಲ್ಲಿನ 10 ಅಡಿ ಉದ್ದ ಮತ್ತು ಅಗಲದ ಗಜಾಯ ಗಣಪತಿಯನ್ನ ಸ್ಥಳೀಯರು ನಿರ್ಮಿಸುತ್ತಾರೆ. ಈ ಗಣಪತಿಗೆ ವಜ್ರಖಚಿತವಾದ ಕಿರೀಟ, ಬೆಳ್ಳಿ ಪಾದುಕೆ, ದಂತಕವಚಗಳನ್ನು ಧರಿಸಲಾಗುತ್ತೆ. ಊರಿನಲ್ಲಿ ಗಣಪತಿಗೆ ಸುಂದರವಾದ ದೇವಾಲಯವನ್ನು ಕೂಡ ನಿರ್ಮಿಸಲಾಗಿದೆ. ಕಾರ್ತಿಕ ಮಾಸದ ಕೊನೆಯಲ್ಲಿ ಊರಿನ ಪ್ರಮುಖ ಬೀದಿಗಳಲ್ಲಿ ಗಣೇಶನ ಮೆರವಣಿಗೆ ನಡೆಸಿ ನಂತರ ಕೆರೆಯಲ್ಲಿ ವಿಸರ್ಜಿಸಲಾಗುತ್ತೆ. ಅಂದು ಇಲ್ಲಿ ನಡೆಯುವ ಉತ್ಸವ ದೀಪೋತ್ಸವ, ಪಟಾಕಿಯ ಸಂಭ್ರಮ ನೋಡುಗರ ಕಣ್ಣಿಗೆ ಕಣ್ಮನ ಸೆಳೆಯುತ್ತೆ. ರಾಜ್ಯದ ಹಲವು ಕಡೆಗಳಿಂದ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಹಿಂದಿನ ಕಾಲದಲ್ಲಿ ಮೈಸೂರಿನ ಚಾಮರಾಜೇಂದ್ರ ಒಡೆಯರ್ ಸಹ ಆಗಮಿಸುತ್ತಿದ್ದಾರೆಂದು ಸ್ಥಳೀಯರು ಹೇಳ್ತಾರೆ. ಇನ್ನು ಗೂಳೂರು ಸಮೀಪದಲ್ಲೇ ಕೈದಾಳ ಎಂಬ ಊರಿದೆ. ಕೈದಾಳ ಮಹಾತ್ಮೆ ಎಂದರೆ ಮುಖ್ಯವಾಗಿ ಪ್ರಸಿದ್ಧ ಶಿಲ್ಪಿ ಜಕಣಾಚಾರ್ಯ ಕತೆಗೆ ಸಂಬಂಧಿಸಿದೆ. ಬೇಲೂರು ಚನ್ನಕೇಶವ ಮೂರ್ತಿಯಲ್ಲಿ ದೋಷವಿದೆ ಎಂದು ತಿಳಿದಾಗ ಅವರು ಕೋಪಗೊಂಡು ತನ್ನ ಬಲಗೈಯನ್ನೇ ಕತ್ತರಿಸಿಕೊಂಡರು. ನಂತರ ದೇವನ ಆದೇಶದಂತೆ ಕೈದಾಳಕ್ಕೆ ಹಿಂದಿರುಗಿ ಶ್ರೀ ಚನ್ನಕೇಶವ ದೇವಾಲಯವನ್ನು ನಿರ್ಮಿಸಿದಾಗ ಅವರ ಕೈಯು ಮರಳಿ ಸಿಕ್ಕಿತು. ಅದಕ್ಕಾಗಿಯೇ ಆ ಊರಿಗೆ ಕೈದಾಳ ಎಂಬ ಹೆಸರು ಬಂದಿತು. ಈ ಹಿನ್ನೆಲೆ ಕೈದಾಳ ಪ್ರಸಿದ್ಧ ಕ್ಷೇತ್ರವಾಗಿದೆ. ಇಲ್ಲಿ ಶೂಲದ ಹನುಮಂತರಾಯ ಸ್ವಾಮಿಯನ್ನ ಪ್ರತಿಷ್ಠಾಪಿಸಿದರು ಎಂಬ ಪ್ರತೀತಿ ಇದೆ. ಶ್ರೀ ಚೌಡೇಶ್ವರಿ ಗಣೇಶ ಆಂಜನೇಯ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರವನ್ನು ಏರ್ಪಡಿಸಿರುತ್ತೆ. ಶ್ರೀ ಶಾಂತವೀರ ಸ್ವಾಮಿ ದೇವಸ್ಥಾನದಲ್ಲಿ ಮತ್ತು ಶಿವರಾತ್ರಿ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಕ್ಕಿ ಪೂಜೆಯನ್ನ ಮತ್ತು ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಕದಲಿ ಪೂಜೆ ಮತ್ತು ಧೀರ ಪ್ರತಾಪ ಆಂಜನೇಯ ಸ್ವಾಮಿಗೆ ಬೆಣ್ಣೆ ಅಲಂಕಾರವನ್ನ ಮಾಡಿರ್ತಾರೆ. ಯಲ್ಲಮ್ಮ ದೇವರ ಬೆಣ್ಣೆ ಅಲಂಕಾರವನ್ನ ನೋಡಲು ಮರೆಯದಿರಿ. ಕಾಳಿಕಾಂಬ ದೇವಸ್ಥಾನದಲ್ಲಿ ಅಕ್ಕಿ ಪೂಜೆ ಅಲಂಕಾರ ಏರ್ಪಡಿಸಿರುತ್ತಾರೆ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವರಿಗೆ ಹೂವಿನ ಅಲಂಕಾರ ಏರ್ಪಡಿಸಿರುತ್ತೆ. ಪ್ರಸನ್ನ ವೆಂಕಟರಮಣ ದೇವಸ್ಥಾನದಲ್ಲಿ ನಾಣ್ಯದ ಅಲಂಕಾರ ಏರ್ಪಡಿಸಿರುತ್ತೆ ಮತ್ತು ಕೆರೆಯ ಬಳಿ ಇರುವ ವೀರಮಾಸ್ತಮ್ಮ ದೇವರಿಗೆ ವಿಶೇಷ ಹೂವಿನ ಅಲಂಕಾರ ನೋಡಲು ಮರೆಯದಿರಿ ಮತ್ತು ದುರ್ಗಾದೇವಿಯ ದೇವಸ್ಥಾನದಲ್ಲಿ ಅಕ್ಕಿ ಪೂಜೆ ಅಲಂಕಾರ ಏರ್ಪಡಿಸಿರ್ತಾರೆ. ಬನ್ನಿ, ಇಲ್ಲಿಗೆ ಭೇಟಿ ಕೊಡಿ, ಧನ್ಯರಾಗಿ.